ಅಕ್ಕ, ಯಾಕೆ ಓಡ್ತಿರೋದು? ಅಯ್ಯೋ, ನನ್ನ ಫ್ರೆಂಡ್ಸ್ ನೋಡಿದ್ರು ಕಣೋ, ನಿನ್ನ ಹೊರಗಡೆ ಕರ್ಕೊಂಡ್ ಬಂದಿರೋ ನೋಡಿದ್ರೆ ಅಮ್ಮಂಗೆ ಹೇಳ್ತಾರೆ. ಏನಕ್ಕ ಕರ್ಕೊಂಡ್ ಬಂದ್ರೆ ಒಳ್ಳೇದೇ ಆಗುತ್ತೆ ಅಲ್ವಾ? ಒಳ್ಳೇದೇ ಕಣೋ, ನಿನ್ನನ್ನ ಒಂದ್ಸಲಿ ಹೊರಗಡೆ ಕರ್ಕೊಂಡ್ ಬಂದ್ರೆ ಪದೇ ಪದೇ ಕರ್ಕೊಂಡ್ ಬಾ ಅಂತ ಹಠ ಮಾಡ್ತೀಯಂತೆ. ಮತ್ತೆ ನಾನು ಹಾಗೆ ಮನೇಲಿ ಇರಕ್ ಇಷ್ಟ ಇಲ್ಲ. ಅಕ್ಕ ಬರ್ತಿದ್ದಾಳೆ, ಬರ್ತಿದ್ದಾಳೆ, ಹೋಗೋಣ.
ಏ ಏ ಏ ರಾಜನ ಮತ್ತೆ ರವಿನ ನೋಡ್ದಂಗಾಯ್ತು ಕಣೆ. ಹ್ಞೂ, ನನ್ಗೂ ನೋಡ್ದಂಗಾಯ್ತು. ನಮ್ ಕಣ್ ತಪ್ಪಿಸಿ ಓಡಾಡ್ತಿದ್ದಾರೆ ಅನ್ಸುತ್ತೆ. ಅವನನ್ನ ಇವತ್ತು ಹೊರಗಡೆ ಕರ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ. ಚೆನ್ನಾಗ್ ಬಾರಿಸ್ತಾರೆ. ನಾವು ಸ್ವಲ್ಪ ಮಜಾ ತಗೊಳ್ಳೋಣ ಬಾ ಬಾ ಬಾ.
ಅಕ್ಕ ಸಿಕ್ಕಾಕೊಂಡ್ವಿ, ಇವೆ ಬರ್ತಿದ್ದಾವಕ್ಕ. ಅಮ್ಮಂಗೆ ಹೇಳಿದ್ರೆ ಕಷ್ಟ ಆಗುತ್ತೆ. ಅಕ್ಕ, ನೀನು ಹಿಂಗೆ ಹೋಗು, ನಾನೊಬ್ನೇ ಇರ್ತೀನಿ ಅಕ್ಕ. ಬೇಡ ಬೇಡ, ಅವ್ರು ಬಂದ್ರೆ ರಿಕ್ವೆಸ್ಟ್ ಮಾಡೋಣ, ಹೇಳ್ಬೇಡಿ ಅಂತ. ಯಾರದು ಮನೆ ಬಿಟ್ಟು ಬಂದಿರೋದು? ಮರ್ಯಾದಾಗ ಹೊರಗಡೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ನಾವೇ ಬಂದು ಹೇಳ್ಕೊಂಡ್ ಬರ್ಬೇಕಾಗತ್ತೆ. ಹೇಳ್ದೆ ಕೇಳ್ದೆ ಅಮ್ಮ ಇಲ್ದೇ ಇರ್ಬೇಕಾದ್ರೆ ಮಕ್ಳನ್ ಕರ್ಕೊಂಡ್ ಬರೋದ್ ಎಷ್ಟ್ ಸರಿ?
ನಮ್ ಕೈಲ್ ಸಿಕ್ಕಾಕೊಂಡ್ರೆ ಮುಗೀತು.
ಅಕ್ಕ, ನಮ್ಮನ್ ಕವಿತಿದಾವೆ.
ಕುತ್ಕೊ ಕುತ್ಕೊ. ಯಾರಲ್ಲಿ ಎದ್ದೇಳಿ.
ನಮ್ಮನೇನು ಮಾಡಬೇಡಿ, ನಮ್ಮನೇನು ಮಾಡಬೇಡಿ.
ಪ್ಲೀಸ್ ಅಮ್ಮಂಗೆ ಹೇಳ್ಬೇಡಿ ಪ್ಲೀಸ್. ಅಮ್ಮಂಗ್ ಗೊತ್ತಾದ್ರೆ ಹೊಡಿತಾರೆ, ಬೈತಾರೆ. ಪ್ಲೀಸ್, ಇನ್ಮೇಲಿಂದ ಕರ್ಕೊಂಡ್ ಬರಲ್ಲ.
ಆಯ್ತು, ಅಮ್ಮಂಗೆ ಹೇಳ್ಬೇಡಿ. ಹೋಗಿ ಅಂತ ನಮ್ಮನ್ನೇನು ಮಾಡಬೇಡಿ.
ಅಯ್ಯೋ, ಕಣ್ಣಲ್ಲಿ ಜಿನಿ ಜಿನಿ ಅಂತ ನೀರ್ ಸುರಿತಿದೆ. ಪಾಪ ಪಾಪ. ಇವಾಗ ನೀವೇ ಹೇಳಿ ಏನ್ ಮಾಡೋಣ ಅಂತ. ನನಗಂತೂ ಇವ್ರ ಕಣ್ಣೀರ್ ನೋಡಿ ಮಾತೇ ಬರ್ತಿಲ್ಲ. ಪಾಪ ಕಣೆ, ಅಳ್ತಿದಾರೆ. ಏನೋ ನೀನು ಅಳ್ತಿದ್ದೆ, ನಿಮ್ಮ ಅಕ್ಕನೂ ಅಳ್ತಿದ್ದಾಳೆ. ನಾವೇನಾದ್ರೂ ಹೊಡ್ದ್ವಾ?
ಸಮಾಧಾನ ಮಾಡ್ಕೊ. ನೀವು ನಮ್ಮನ್ನ ಕರ್ಕೊ ಬಂದಿದ್ದು ಅಮ್ಮಂಗೆ ಬಂತು. ಕೃಷ್ಣ, ನೀವು ಕೈ ಮುಗಿತೀನಿ, ಅಮ್ಮಂಗೆ ಬೇಡ, ನಿಮ್ ಕಾಲಿಗೆ ಬೀಳ್ತೀನಿ.
ಏ, ನೀನ್ ಯಾಕೋ ಕಾಲಡಿಯಲ್ಲಿ ನಿಂತಿದ್ಯಾ? ಎದ್ದಳು, ನೀನ್ ಕಾಲ್ ಮುಗಿಬೇಡ, ಎದ್ದಳು ಎದ್ದಳು. ಹಾ, ನೀನ್ ಕಾಲಿಗೆ ಬಿದ್ರೆ ನಮಗೆ ನೋವಾಗುತ್ತೆ. ಬೇಕಂದ್ರೆ ಇವಳು ಬೀಳಿ ಅಲ್ವೇನ್ರೆ? ಅದೇ ಮತ್ತೆ, ತಪ್ಪು ಮಾಡೋರು ಕಾಲ್ ಹಿಡಿಲೇಬೇಕು. ಎದ್ದೇಳು ನೀನ್, ಎದ್ದು ಎದ್ದು ಎದ್ದು.
ನಮ್ಮ ಅಕ್ಕ ಕಾಲಿಯಲ್ಲ, ಅಕ್ಕ ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ವು ನಾನು ನಾನು ಬರ್ತೀನಿ ಅಂತ ಅರ್ಥ ಮಾಡಿತ್ತು.
ಬೇಡ ಕಣೋ, ಇವರನ್ನ ಬೈಬೇಡ. ಬೈದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ. ಕಾಲಿಗೆ ಬಿದ್ರೆ ಮನೆಗೋಗಿ ಹೇಳಲ್ವಂತೆ. ಅದಕ್ಕಾದ್ರೂ ಕಾಲು ಹಿಡಿತೀನಿ. ಸಾರಿ, ಇನ್ಮೇಲಿಂದ ಇವನ್ನ ಕರ್ಕೊಂಡ್ ಬರಲ್ಲ. ಸಾರಿ ಅಷ್ಟೇನಾ? ಆ ಹಂಡ್ರೆಡ್ ರುಪೀಸ್ ಕೊಡು, ನಿನ್ನ ಹೆಸರು ಹೇಳ್ಕೊಂಡು ಚೆನ್ನಾಗಿ ತಿಂದು ಎಂಜಾಯ್ ಮಾಡ್ತೀವಿ. ಹಂಡ್ರೆಡ್ ರುಪೀಸ್ ಸಾಕೇನೆ? ಓಕೆ ಓಕೆ, ಹಂಡ್ರೆಡ್ ರುಪೀಸ್ನ ಅಡ್ವಾನ್ಸ್ ಅಂತ ಕೊಡು. ಏ ಸಾಕು ಸಾಕು, ಹಂಡ್ರೆಡ್ ರುಪೀಸ್ ಕೊಡು. ಅದೇ.
ಅಕ್ಕ ಎದ್ದು ನಿಮ್ಗೆಲ್ಲ ಆಗಲ್ಲ. ನಿಮ್ಮ ಅಕ್ಕನ ಎದುರಿಸ್ತೀರ? ಅಕ್ಕ ಈಗ ದುಡ್ಡು ಕೊಡ್ಬೇಡಿ. ಅಮ್ಮಂಗೆ ನಾನು ಹೇಳ್ತೀನಿ, ಅಕ್ಕ ನಾನು ಬಂದಿದ್ದು ಅಂತ ವಾಕೆಯ ಇಲ್ಲಿಂದ.
ಸುಮ್ನೆ ಇರು, ಕೊಡೋಣ, ಆಮೇಲೆ ಕೊಡ್ತೀನಿ. ಹೇಳಲ್ಲ ತಾನೇ? ಬಾರೋ.
ನೀವು ದೊಡ್ಡ ಕಾವೇದನ ಬೇರೆ ಮಾಡಿದ್ದೇನೆ. ನಿಮ್ಮ ಅಮ್ಮಂಗೆ ತೋರಿಸ್ತೇನೆ, ನಿಮ್ಮನ್ನ ಬಿಡಲ್ಲ ನಾನು.
ತಪ್ಪಾಯ್ತು, ಹೇಳ್ಬೇಡ ಪ್ಲೀಸ್.
ಆಹಾಹಾ, ಎದ್ರುಕೊಂಡು ಹೋಗ್ಬಿಟ್ರು ಬಾ ಅಂತ. ಹೊಟ್ಟೆಯಲ್ಲಿ ಎದ್ರುಕೊಂಡು ಓಡೋಗ್ಬಿಟ್ರು.
ಹಿಡ್ಕೊಂಡ್ಬಿಡ್ತಾರೆ ಅಷ್ಟೇ. ಅವ್ರು ನೋಡಿದ್ರೆ ಅಮ್ಮಂಗೆ ಹೇಳ್ತಾರೆ ಅಷ್ಟೇ.
ಅವ್ರು ನೋಡಿದ್ರೆ ಅಮ್ಮಂಗೆ
ಅಮ್ಮಂಗೆ ಹೇಳ್ತಾರೆ, ಬೇಗ ಬೇಗ ಓಡೋ, ಬೇಗ ಓಡೋ. ಅಮ್ಮಂಗೆ ಅವ್ರು ನೋಡಿದ್ರೆ ಅಮ್ಮಂಗೆ ಹೇಳ್ತಾರೆ, ಅಲ್ಲಿ ಸ್ಕೂಟರ್ ಹತ್ರ ಟೂ ವೀಲರ್ ಕರ್ಕೊಂಡು ಕರ್ಕೊಂಡು.
ಹೇಳ್ಕೊಂಡು ಓಡ್ಕೊಂಬಾ.
ರೋಲಿಂಗ್.
ಅಕ್ಕ ಯಾಕೆ ಓಡ್ತಿರೋದು? ಆಕ್ಷನ್.
ಓಡು ಓಡು.
ಓಡ್ತಾ ಅಕ್ಕ ಕೇಳು, ಅಕ್ಕ ಯಾಕೆ ಓಡ್ತಿರೋದು?
ಅಕ್ಕ ಯಾಕೆ ಓಡ್ತಿರೋದು?
ಹಾಂ, ಇನ್ನೊಂದ್ಸಲಿ ಇನ್ನೊಂದ್ಸಲಿ.
ಇನ್ನೊಂದ್ಸಲ ನೋಡಿದ್ರು ಕಣೋ ಅವನು ನಿನ್ನನ್ನ ಕರ್ಕೊಂಡ್ ನಿನ್ ಅಯ್ಯೋ ನನ್ನ ಫ್ರೆಂಡ್ಸ್ ನೋಡಿದ್ರು ಕಣೋ ನಿನ್ನನ್ನು ಕರ್ಕೊಂಡ್ ಬಂದಿರೋದು ಗೊತ್ತಾದ್ರೆ ಅಮ್ಮಂಗೆ ಹೇಳ್ತಾರೆ ಹೇಳು.
ಅಯ್ಯೋ ನನ್ನ ಫ್ರೆಂಡ್ಸ್ ನೋಡಿದ್ರು ನನ್ನ ಫ್ರೆಂಡ್ಸ್ ನೋಡಿದ್ರು ಕಣೋ, ನಿನ್ನ ಹೊರಗಡೆ ಕರ್ಕೊಂಡು ಬಂದಿರೋದು ನೋಡು ಗೊತ್ತಾದ್ರೆ ನೋಡಿದ್ರೆ ಅಮ್ಮಂಗ್ ಹೋಗಿ ಹೇಳ್ತಾರೆ, ಅಮ್ಮಂಗ್ ಹೋಗಿ ಹೇಳ್ತಾರೆ.
ನನ್ನ ಫ್ರೆಂಡ್ಸ್ ಕಣ್ಣು ನೋಡ್ಕೊಂಡು ಗೊತ್ತಾದ್ರೆ ಗೊತ್ತಾದ್ರೆ ನೋಡಿದ್ರೆ ಹೆಂಗಾರ ಹೇಳು. ಹ್ಮ್ ಅಮ್ಮಂಗ್ ಹೋಗಿ ಹೇಳ್ತಾರೆ. ಇನ್ನೊಂದ್ಸರಿ ಹೇಳ್ಕೊ
ಅಯ್ಯೋ ನನ್ನ ಫ್ರೆಂಡ್ಸ್ ನೋಡಿದ್ರು ಕಣೋ, ನಿನ್ನ ಹೊರಗಡೆ ಕರ್ಕೊಂಡ್ ಬಂದಿರೋದು ನೋಡಿದ್ರೆ ಅಮ್ಮಂಗ್ ಹೇಳ್ತಾರೆ ಕಣೋ.
ಹೇಳ್ಕೊ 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 ಹೇಳ್ಕೊ. ಹ್ಮ್ ಓಕೆ ಆಕ್ಷನ್.
ರೋಲಿಂಗ್
ಏನಾಗುತ್ತೆ ಅಕ್ಕ ಕರ್ಕೊಂಡ್ ಬಂದ್ರೆ ಒಳ್ಳೇದೇ ಅಲ್ವಾ? ರೆಡಿ.
ಏನಾಗುತ್ತೆ ಅಕ್ಕ ಕರ್ಕೊಂಡ್ ಬಂದ್ರೆ ಒಳ್ಳೇದೇ ಅಲ್ವಾ?
ಹೇಳ್ಕೊ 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 ಒಂದ್ಸಲ, ಹೇಳ್ಕೊ ಒಂದ್ಸಲ, ಡೈಲಾಗ್ ಹೇಳು ಒಂದ್ಸಲ ಹೇಳ್ಕೊ.
ಏನಾಗುತ್ತೆ
ಏನಾಗತ್ತಕ್ಕ ಕರ್ಕೊಂಡ್ ಬಂದ್ರೆ
ಏನಾಗುತ್ತೆ ಅಕ್ಕ ಕರ್ಕೊಂಡ್ ಬಂದ್ರೆ?
ಒಳ್ಳೇದೇ ಅಲ್ವಾ?
ಒಳ್ಳೇದೇ ಅಲ್ವಾ?
ನಗ್ತಾ ಒಳ್ಳೇದೇ ಅಲ್ವಾ?
ಒಳ್ಳೇದೇ ಅಲ್ವಾ?
ಕೈ ಹಿಂಗ್ ಮಾಡ್ಬೇಕು, ಒಳ್ಳೇದೇ ಅಲ್ವಾ?
ಒಳ್ಳೇದೇ ಅಲ್ವಾ?
ಹಾ ರೆಡಿ. ಏನಾಗತ್ತೆ ಅಕ್ಕ ಕರ್ಕೊಂಡ್ ಬಂದ್ರೆ ಒಳ್ಳೇದೇ ಅಲ್ವಾ? ಎದುರುಗಡೆ ನೋಡ್ಕೊಂಡು ಹೋಗ್ಬೇಕು. ರೆಡಿ, ನೋಡ್ತಾ ಇರು. ಆಕ್ಷನ್
ಏನಕ್ಕ ಕರ್ಕೊಂಡ್ ಬಂದ್
ರೋಲಿಂಗ್
ಆಕ್ಷನ್.
ಹೌದು.
ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ ಮನೇಲಿ ಇರಕ್ ನಂಗೆ ಇಷ್ಟ ಇಲ್ಲ. ಹ್ಞೂ ಮತ್ತೆ ನೆನ್ಪಿಟ್ಕೊ ನೆನ್ಪಿಟ್ಕೊ. ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ. ಧನ್ವಿಕ್ ರೆಡಿ ಜೋಶಲ್ಲಿ. ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ, ಆ ಥರ ರೆಡಿ. ಧನ್ವಿಕ್ ಎದುರುಗಡೆ ನೋಡು. ಆಕ್ಷನ್.
ಹ್ಞೂ ಮತ್ತೆ ನನಗೆ ಇಷ್ಟ ಇಲ್ಲ.
ಅಲ್ಲ ನಾನು ಸ್ವಲ್ಪ ಹಾಗೆ, ಒನ್ ಮೋರ್. ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ. Ready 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 ready, one more one more. ಎದುರುಗಡೆ ನೋಡು. ಆಕ್ಷನ್.
ಹ್ಞೂ ಮತ್ತೆ ನಾನು
ನಾನು ಸ್ವಲ್ಪ ಹಾಗೆ ಹೋಗು. One more.
ಹ್ಞೂ ಮತ್ತೆ ನಾನು ಸ್ವಲ್ಪ
ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ. ಆಕ್ಷನ್.
ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ.
ಮನೆಯಲ್ಲಿ ಇರಕ್ ನಂಗೆ ಇಷ್ಟ ಇಲ್ಲ, ಹೋಗು. One more.
ಹ್ಞೂ ಮತ್ತೆ
ನಾನು ಸ್ವಲ್ಪ ಹಾಗೆ ಮನೇಲಿ ಇರಕ್ ಇಷ್ಟ ಇಲ್ಲ. ಫಸ್ಟ್ ಎರಡು ಎರಡು ಸ್ಟೆಪ್ ಓಡ್ಬೇಕು, ಆಮೇಲೆ ಡೈಲಾಗ್ ಹೇಳ್ಬೇಕು. ಹಿಂಗೆ ಆಕ್ಷನ್ಗೆ ಎರಡು ಸ್ಟೆಪ್ ಬಂದು ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ ಮನೇಲಿ ಇರಕ್ ಇಷ್ಟ ಇಲ್ಲ. ನೋಡ್ತಾ ಇರೋ ಎದುರುಗಡೆ. ಆಕ್ಷನ್. ನಾನು ಸ್ವಲ್ಪ ಹಾಗೆ.
ರೋಲಿಂಗ್.
ಆಕ್ಷನ್.
ಹ್ಞೂ ಮತ್ತೆ ನಾನು ಸ್ವಲ್ಪ ಹಾಗೆ.
ನಂಗೆ ಮನೇಲಿ ಇರಕ್ ಇಷ್ಟ ಇಲ್ಲ. ಒನ್ ಮೋರ್ ಮಾಡು, ಹೋಗು. ಮನೇಲಿ ಇರಕ್ ಇಷ್ಟ ಇಲ್ಲ. ನೋಡ್ತಾ ಇರೋ ಎದುರುಗಡೆ. ಆಕ್ಷನ್.
ಹ್ಞೂ ಮತ್ತೆ ನಾನು ನಾನು ಸ್ವಲ್ಪ ಹಾಗೆ.
ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ.
ಹ್ಞೂ, ಮತ್ತೆ ನಾನು ಬಂದು ಆಮೇಲೆ ಹಿಂತಿರುಗಿ ನೋಡಿ, ಅಕ್ಕ ಅಕ್ಕ ಬರ್ತಿದ್ದಾರೆ ಬರ್ತಿದ್ದಾರೆ ಅಂತ ಜೋರಾಗಿ ಓಡ್ಬೇಕು. ಫಸ್ಟ್ ಓಡ್ಕೊಂಡ್ ಬರ್ಬೇಕು ಇಲ್ಲಿವರೆಗೂ. ಮಾನಿಟರ್ ಮಾಡು, ಆಕ್ಷನ್. ಓಡ್ಕೊಂಬ. ಅಲ್ಲ, ಎದುರುಗಡೆ ನೋಡ್ಕೊಂಡು ಓಡು, ಎದುರುಗಡೆ ನೋಡು. ಧನ್ವಿಕ್ ಇನ್ನೊಂದ್ಸರಿ ಒನ್ ಮೋರ್ ಬಾ ಇಲ್ಲಿ. ಚೆನ್ನಾಗಿ ಓಡು, ಸೋಂಬೇರಿ ತರ ಓಡ್ಬೇಡ, ಹಕ್ಕಿ ತರ ಓಡ್ಬೇಡ, ಕಾಗೆ ತರ ಓಡಾಡ್ಬೇಡ, ಪಕ್ಷಿ ತರ ಹಿಂಗೆ ಕಾಗೆ ತರ ಓಡಾಡ್ತಾನೆ ನೀನು. ಕಾಗೆ ಓಡು ಹಂಗೆ, ಫಸ್ಟ್ ಓಡು, ಆಕ್ಷನ್. ತಿರುಗಿ ನೋಡು, ತಿರುಗಿ ನೋಡು, ತಿರುಗಿ ನೋಡು, ಇಲ್ಲಿ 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 ಇಲ್ಲಿ. ಹಾ, ತಿರುಗಿ ನೋಡ್ಬೇಕು. ಅಕ್ಕ ಬರ್ತಿದ್ದಾರೆ ಬರ್ತಿದ್ದಾರೆ ಅನ್ಬೇಕು. ರೆಡಿ, ಒನ್ ಮೋರ್ ಬಾ ಬಾ ಬಾ, ಓಡು ಓಡು, ಆಕ್ಷನ್ ಓಡು.
ಬರ್ತಿದ್ದಾರೆ, ಬರ್ತಿದ್ದಾರೆ.
ಹಾ, ಕರೆಕ್ಟ್. ಆದ್ರೆ ಹಿಂಗೆ ಜೋಕ ಬರ್ತಿದ್ದಾರೆ, ಬರ್ ಫಸ್ಟ್ ಓಡ್ಕೊಂಬ, ಆಕ್ಷನ್.
ಅಕ್ಕ ಬರ್ತಿದ್ದಾರೆ.
ಅಲ್ಲ, ಫಸ್ಟ್ ಓಡ್ಕೊಂಬ, ಏ ಫಸ್ಟ್ ಓಡ್ಕೊಂಬ. ಫಸ್ಟ್ ಓಡ್ಬೇಕು ಇಲ್ಲಿವರೆಗೂ, ಆಮೇಲೆ ಇಲ್ಲಿಂದ ಹೇಳ್ಬೇಕು ಅಕ್ಕ ಬರ್ತಿದ್ದಾರೆ ಬರ್ತಿದ್ದಾರೆ ಅಂತ. ರೆಡಿ, ಓಡು, ಆಕ್ಷನ್. ನೋಡು, ಫಸ್ಟ್ ಅಲ್ಲಿವರೆಗೂ ಓಡ್ಕೊಂಬ, ಆಕ್ಷನ್.
ರೋಲಿಂಗ್.
ಅಕ್ಕ ಬರ್ತಿದ್ದಾರೆ.
ಏಯ್ ಒಳಗೆ ಒಳಗೆ
ನೋಡಿ ಹಿಂಗೆ ಶೂಟಿಂಗ್ ಕಟ್.
ಇಲ್ಲಿ ಇಲ್ಲಿವರೆಗೂ ಓಡ್ಬೇಕು, ಇಲ್ಲಿವರೆಗೂ ಓಡ್ಕೊಂಡ್ ಬರ್ಬೇಕು. ಇಲ್ಲಿವರೆಗೂ ಹಿಂಗೆ ಇಲ್ಲಿವರೆಗೂ ಓಡ್ಕೊಂಡ್ ಬಂದು ಅಕ್ಕ ಬರ್ತಿದ್ದಾರೆ ಓಡು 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 ಹಂಗೆ. ರೆಡಿ, ನೋಡ್ತಾ ಇರು ಎದುರುಗಡೆ. ಇವಾಗಲ್ಲ, ಇಲ್ಲಿವರೆಗೂ ಬರ್ಬೇಕು, ಆಮೇಲೆ ಹೇಳ್ಬೇಕು. ಇಲ್ಲಿ ಬಂದ್ಮೇಲೆ ಓಡ್ತಾ ಎದುರುಗಡೆ ನೋಡು ಪುಟ್ಟ, ಎದುರುಗಡೆ ನೋಡು, ಆಕ್ಷನ್.
ಬರ್ತಿದ್ದಾರೆ.
ಏ ಥೂ, ಇಲ್ಲಿ ಬಂದ್ಮೇಲೆ ಹೇಳ್ಬೇಕು. ರೆಡಿ, ಒನ್ ಮೋರ್. ಇಲ್ಲಿ ಬಂದ್ಮೇಲೆ ಹೇಳ್ಬೇಕು. ನೋಡ್ತಾ ಇರು ಎದುರುಗಡೆ, ಓಡಿ ಇಬ್ರು, ಆಕ್ಷನ್. ಇಲ್ಲಿ ಓಡ್ಬೇಕು, ಎದುರುಗಡೆ ನೋಡ್ಕೊಂಡು ಹಿಂದ್ಗಡೆ ನೋಡ್ಕೊಂಡು, ಆಕ್ಷನ್.
ರೋಲಿಂಗ್.
ಓಡು ಓಡು ಅನ್ಬೇಕು. ಧನ್ವಿಕ್ ಹಿಂತಿರುಗಿ ನೋಡ್ಬೇಕು. ಲಾಸ್ಯ ಒಟ್ಟಿಗೆ ಇರು ಇಬ್ರು, ಒಟ್ಟೊಟ್ಟಿಗೆ. ರೆಡಿ, ಹಿಂತಿರುಗಿ ಹಿಂತಿರುಗಿ ನೋಡು ಧನ್ವಿಕ್, ಹಿಂತಿರುಗಿ ಹಿಂತಿರುಗಿ ನೋಡ್ಬೇಕು, ಹಿಂಗೆ ಹಿಂಗೆ ನೋಡು ಧನ್ವಿಕ್, ನನ್ನ ನೋಡು ಹಿಂಗೆ. ಓಡು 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 ಹಿಂಗೆ ಓಡು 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 ಹಿಂಗೆ. ರೆಡಿ, ಆಕ್ಷನ್. ಇಲ್ಲ ನೀನು ಕೊಡು, ಕೈ ಕೊಡು, ಹೊಡಿ ಹೊಡಿ. ಅವನನ್ನ ಕೈ ಇಟ್ಕೊಂಡು ಹೋಗ್ಬೇಕಿತ್ತು ತಾನೆ. ಮಾಡು, ಓಡ್ಕೊಂಡ್ ಬನ್ನಿ, ಆಕ್ಷನ್ ಅನ್ಬೇಕು ನೀನು. ಇಲ್ಲಿ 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 ಇಲ್ಲಿ
ಈ ಬಂದ್ರೆ ಹಿಂದಕ್ ಬಂದ್ರೆ
ಲಾಸ್ಯ ಫಸ್ಟ್. ಅಯ್ಯೋ, ನಿನ್ಗೆ ಹೇಳೋದೇ ಒಂದು ಕಷ್ಟ ಲಾಸ್ಯ. ಅವನು ಎಲ್ಲಿರ್ತಾನೆ ಲಾಸ್ಯ? ಬಾರೋ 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 ಬಾ ಬಾ ಇಲ್ಲಿ ಓಡ್ಕೊಂಡ್ ಬಾ.
ಅನ್ಬೇಕು. ಬಾ. ಹಿಂಗ ಹಿಂಗ ಹೆದರ್ಕೋ ಹೆದರ್ಕೋ ಇಲ್ಲಿ. ಹಾ ಹಾ ಅನ್ನು. ಹಾ ಹಂಗೆಲ್ಲ ಪುಟ್ಟ ನೋಡು ಹಿಂಗೆ. ಹಾ ಆ ಕಡೆ ನೋಡ್ಬೇಕು ಹೇಳು ಹಿಂಗೆ. ಹಾ ಆ ಥರ ಹಿಡ್ಕೊ ಹಿಡ್ಕೊ ಹೆದ್ರಿಕೆಗೆ ಹಿಂಗೆ ಹಿಡ್ಕೊ ಭಯಕ್ಕೆ. ಹ್ಞೂ ಆ ಥರ ಹೋಗು ಹೋಗು ಹೋಗು. ಅವನನ್ನ ಸೈಡ್ಗೆ ಹಾಕು. ಅವನೇನು ಮಾಡ್ತಿಲ್ಲ, ಡಮ್ಮಿ ಥರ ಇದ್ದಾನೆ. ಹೋಗು ಧನ್ವಿಕ್, ಆ್ಯಕ್ಟ್ ಮಾಡು ಧನ್ವಿಕ್.
ರೋಲಿಂಗ್.
ಆಕ್ಷನ್. ನನ್ನ ನೋಡ್ದ ಹೋಗು. One more.
Rolling.
Action. ಇಲ್ಲೇ ಬರ್ತಿದಾರಕ್ಕ,
ಇವೇ ಬರ್ತಿದಾವೆ ಅಕ್ಕ,
ಹಿಂಗೆ ಇಲ್ಲೇ ಬರ್ತಿದಾರಕ್ಕ. ಆಕ್ಷನ್.
ಇವೇ ಬರ್ತಿದಾವೆ ಅಕ್ಕ, ಇವೇ ಬರ್ತಿದಾವೆ ಅಕ್ಕ.
ಕೈ ತೋರ್ಸು ಕೈ ತೋರ್ಸು. ಆಕ್ಷನ್. ಅಮ್ಮಂಗೆ ಹೇಳಿದ್ರೆ ಕಷ್ಟ ಆಗುತ್ತೆ.
ಅಮ್ಮಂಗೆ ಹೇಳಿದ್ರೆ ಕಷ್ಟ ಆಗುತ್ತೆ,
ಆಕ್ಷನ್.
ಅಮ್ಮಂಗೆ ಹೇಳಿದ್ರೆ ಕಷ್ಟ ಆಗುತ್ತೆ.
ಬೇಕಾ ಅಕ್ಕ, ನೀನ್ ಹಿಂಗೆ ಓಡೋಗು. ಆಕ್ಷನ್.
ಅಕ್ಕ ನೀನ್ ಹಿಂಗೆ ಹೋಗು
ಹಿಂದೆ ತೋರ್ಸು ಆ ಕಡೆ ಹಿಂಗೆ. ಅಕ್ಕ ನೀನ್ ಹಿಂಗೆ ಓಡೋಗು. ಆಕ್ಷನ್.
ಅಕ್ಕ, ನೀನು ಹಿಂಗೆ ಹೋಗು.
ನಾನು ಒಬ್ನೇ ಇಲ್ಲಿ ಇರ್ತೀನಿ ಅಕ್ಕ.
ನಾನು ಒಮ್ಮೆ ಇರ್ತೀನಿ ಅಕ್ಕ,
ಹಿಂಗೆ ನಾನು ಒಬ್ನೇ ಇಲ್ಲಿ ಇರ್ತೀನಿ ಅಕ್ಕ. ಆಕ್ಷನ್.
ನಾನು ಒಬ್ಬನೇ ಇರ್ತೀನಿ ಅಕ್ಕ. ಅಮ್ಮಂಗ್ ಗೊತ್ತಿಲ್ಲ ಅಮ್ಮ.
ಹಾ ಕರೆಕ್ಟ್. ಫಾಸ್ಟ್ ಆಗನ್ನು ಧನ್ವಿಕ್. ನಮ್ಮನ್ನೇನು ಮಾಡ್ಬೇಡಿ, ನಮ್ಮನ್ನೇನು ಮಾಡಬೇಡಿ. ರೆಡಿ.
ನಮ್ಮನೇನು ಮಾಡಬೇಡಿ.
ಅಲ್ಲ ಹತ್ರ ಬರಲಿ, ಫುಲ್ ಇಲ್ಲಿ ಬರ್ತಾರೆ. ಲಾಸ್ಯ ಕಮ್ಮಿ ಮಾಡು ಸ್ವಲ್ಪ ಸ್ವಲ್ಪ. ಭಯಕ್ಕೆ ನೋಡ್ತಾ ಇರಿ, ನೋಡ್ತಾ ಇರು ಲಾಸ್ಯ. ಆಕ್ಷನ್.
ಪ್ಲೀಸ್ ಅಮ್ಮಂಗೆ ಹೇಳ್ಬೇಡಿ.
ಆಕ್ಷನ್ ಹೇಳು. ಹೌದು ಅಮ್ಮಂಗೆ ಹೇಳ್ಬೇಡಿ ಹೇಳು. ಆಕ್ಷನ್.
ಹೌದು ಅಮ್ಮಂಗೆ ಹೇಳ್ಬೇಡಿ.
ಇವರಿಗೆ ಇವರಿಗೆ ಹತ್ಕೊಂಡು ಹೌದು ಅಮ್ಮಂಗೆ ಹೇಳ್ಬೇಡಿ. ಆಕ್ಷನ್.
ಹೌದು ಅಮ್ಮಂಗೆ ಹೇಳ್ಬೇಡಿ.
ಸ್ವಲ್ಪ ವಾಯ್ಸ್ ಕೊಡು. ಆಕ್ಷನ್.
ಆಯ್ತು ಅಮ್ಮಂಗೆ ಹೇಳ್ಬೇಡಿ.
ನಮ್ಮನ್ನೇನು ಮಾಡಬೇಡಿ, ಹೋಗಿ ಅಲ್ಲಿಂದ. ಅಳ್ತಾ ಹೇಳು. ಆಕ್ಷನ್.
ನಮ್ಮನ್ನೇನು ಮಾಡಬೇಡಿ.
ಹೋಗಿ ಇಲ್ಲಿಂದ, ನಮ್ಮನ್ನೇನು ಮಾಡಬೇಡಿ. ಹಿಂಗೆ ನೋಡ್ತಾ ಇರು. ಆಕ್ಷನ್. ವಾಯ್ಸ್ ಕರೆಕ್ಟಾಗಿತ್ತು. ಹೋಗಿ ಇಲ್ಲಿಂದ, ನಮ್ಮನ್ನೇನು ಮಾಡಬೇಡಿ. ನೋಡ್ತಾ ಇರು ಪುಟ್ಟ, ನೋಡ್ತಾ ಇರು. ಆಕ್ಷನ್.
ಹೋಗಿ.
ನಮ್ಮನ್ನೇನು ಮಾಡಬೇಡಿ, ಹೋಗಿ ಇಲ್ಲಿಂದ. ಅಳ್ತಾ ಹೇಳು. ಆಕ್ಷನ್.
ಓಹೋ, ಕಣ್ಣಲ್ಲಿ ಜಿನ್ನಿ ಜಿನ್ನಿ ನೀರ್ ಸುರಿತಿದೆ.
ಅಯ್ಯೋ ಪಾಪ ಹೋದ್ರೆ.
ಪಾಪ ನೋಡ್ರೆ.
ಹಾ, ಈಗ ಈಗ ನೀವೇ ಹೇಳಿ ಏನ್ ಮಾಡೋಣ ಅಂತ.
ಈಗ ನೀವೇ ಹೇಳಿ ಏನ್ ಮಾಡೋಣ ಅಂತ.
ನನಗಂತ ಇವ್ರ ಕಣ್ಣೀರ್ ನೋಡಿ ಮಾತೇ ಬರ್ತಾ ಇಲ್ಲ.
ನನ್ಗಂತೂ ಇವ್ರ ಕಣ್ಣೀರ್ ನೋಡಿ ಮಾತೇ ಬರ್ತಿಲ್ಲ.
ಹಾ, ಇನ್ನೊಂದ್ಸರಿ ಹೇಳು. ಓಹೋ, ಕಣ್ಣಲ್ಲಿ ಜಿನಿ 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 ನೀರು.
ಓಹೋ, ಕಣ್ಣಲ್ಲಿ ಜಿನಿ ಜಿನಿ ನೀರು.
ಇವನಿಗೆ ಇವನಿಗೂ ಕಣ್ಣಲ್ಲಿ ಜಿನಿ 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 ನೀರು, ಹಂಗೆ
ಕಣ್ಣಲ್ಲಿ ಜಿನಿ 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 ನೀರು.
ನೀರ್ ಸುರಿತಿದೆ.
ನೀರ್ ಸುರಿತಿದೆ.
ಅಯ್ಯೋ ಅಯ್ಯೋ ಪಾಪ.
ಅಯ್ಯೋ ಪಾಪ.
ಹ್ಮ್ ನೋಡ್ರಿ ಈಗ ಏನ್ ಮಾಡೋಣ?
ನೋಡ್ರಿ ಈಗ ಏನ್ ಮಾಡೋಣ?
ಹಾ, ನೀವೇ ಹೇಳಿ, ನನಗಂತೂ ಅವ್ರ ಕಣ್ಣೀರ್ ನೋಡಿ ಮಾತೇ ಬರ್ತಿಲ್ಲ.
ನೀವ್ ಹೇಳಿ ಏನ್ ಮಾಡೋಣ ಅಂತ. ನನಗಂತೂ ಅವ್ರ ಕಣ್ಣೀರ್ ನೋಡಿ ಮಾತೇ ಬರ್ತಿಲ್ಲ.
ಹಾ, ಯಶಸ್ವಿ ಪಾಪ ಕಣೆ ಅಳ್ತಿದ್ದಾರೆ.
ನೋಡ್ರಿ ಪಾಪ ಕಣೆ ಅಳ್ತಿದಾರೆ.
ಏನು ನೀನು ಅಳ್ತಿದ್ಯಾ, ನಿಮ್ಮ ಅಕ್ಕನೂ ಅಳ್ತಿದ್ದಾಳೆ.
ಏನು ನೀನು ಅಳ್ತಿದ್ಯ, ನಿಮ್ಮ ಅಕ್ಕನೂ ಅಳ್ತಿದ್ದಾಳೆ.
ನಾವೇನಾದ್ರೂ ಹೊಡೆದ್ವಾ ಹೇಳು.
ನಾವೇನಾದ್ರೂ ಹೊಡೆದ್ವಾ?
ಪಾ ಪಾಪ ಕಣೆ.
ಪಾಪ ಪಾಪ ಕಣೆ.
ಏನು ಹ್ಮ್
ಏನು ನೀನು ಅಳ್ತಿದ್ಯಾ, ನಿಮ್ಮ ಅಕ್ಕನೂ ಅಳ್ತಿದ್ದಾಳೆ.
ನಾವೇನಾದ್ರೂ ಹೊಡೆದ್ವಾ?
ನಾವೇನಾದ್ರೂ ಹೊಡೆದ್ವಾ?
ಅನಿತಾ. ಹಾ, ಅಷ್ಟೇ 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 ಅಷ್ಟೇ.
ಅಳ್ತಿದಾರೆ.
ಇಲ್ಲ, ಆಕ್ಷನ್.
ಏನು? ಓಹೋ, ಕಣ್ಣಲ್ಲಿ ಅಕ್ಕ.
ಜಿನಿ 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 ನೀರು ಸುರಿತಿದೆ. ಆಕ್ಷನ್.
ಓಹೋ, ಕಣ್ಣಲ್ಲಿ ಜಿನಿ ಜಿನಿ ಅಂತ ನೀರ್ ಸುರಿತಿದೆ. ಪಾಪ ಪಾಪ.
ಅಯ್ಯೋ ಪಾಪ ನೋಡ್ರಿ ಈಗ ಏನ್ ಮಾಡೋಣ? ಆಕ್ಷನ್.
ಓಹೋ, ಕಣ್ಣಲ್ಲಿ ಜಿನಿ ಜಿನಿ ಅಂತ ನೀರ್ ಸುರಿತಿದೆ. ಪಾಪ. ಇವಾಗ ಏನ್ ಮಾಡೋಣ ನೀವೇ ಹೇಳ್ರಿ. ನನ್ಗಂತೂ ಇವ್ರ ಇವ್ರ ಕಣ್ಣೀರ್ ನೋಡಿ ಮಾತೇ ಬರ್ತಿಲ್ಲ.
Ready, one more action. ನೋಡ್ತಾ ಇರು ಪುಟ್ಟ, ನೋಡ್ತಾ ಇರು.
ಓಹೋ
ಆಕ್ಷನ್.
ಓಹೋ, ಕಣ್ಣಲ್ಲಿ ಜಿನಿ ಜಿನಿ ಅಂತ ನೀರ್ ಸುರಿತಿದೆ. ಈಗ ಹೇಳೆ, ನೀವೇ ಹೇಳಿ ಏನ್ ಮಾಡೋಣ ಅಂತ.
ಹಾ, ಈಗ ಹೇಳ ಇಲ್ಲ, ನೀವೇ ಹೇಳಿ ಈಗ ಏನ್ ಮಾಡೋಣ ಅಂತ. ಅಯ್ಯೋ ಪಾಪ.
ಪಾಪ
ರೆಡಿ, ಆಕ್ಷನ್.
ಅಯ್ಯೋ ಪಾಪ, ಕಣ್ಣಲ್ಲಿ ಪಾಪ ಅಳ್ತಿದಾರೆ.
ಸ್ಟಾರ್ಟಿಂಗ್ ಇಂದ ಕಾಣೆ, ಯಾಕೆ ಅಲ್ಯ? ಓಹೋ, ಕಣ್ಣಲ್ಲಿ ಜಿನಿ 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 ನೀರ್ ಸುರಿತಾ ಇದೆ.
ಮ್ಯಾಮ್, ನಂದು ಪಾಪ ಬಿಡೆ.
ಪಾಪ. ಅಯ್ಯ ಕರ್ಮ ಕಾಣ. ಆಕ್ಷನ್.
ಕಣ್ಣಲ್ಲಿ ಜಿನಿ ಜಿನಿ ಅಂತ ನೀರ್ ಸುರಿತಿದೆ. ಪಾಪ. ನನಗೊಂದ್
ರೆಡಿ ಆಲ್ಯ? ಸುಮ್
ಸುರಿತಿದೆ. ಪಾಪ. ನನಗೊಂದ್
ಯಾಕೆ ಇಷ್ಟು ಸೈಕಲ್ ಹೊಡಿತಿದ್ಯಾ?
ಇವಳು ನೋಡಕ್ಕೆ ಆಗ್ತಾ ಇಲ್ಲ, ಅಳ್ತಿದಾರೆ.
ಎಷ್ಟು ಪ್ರಾಕ್ಟೀಸ್ ಮಾಡ್ತೀಯಾ? ಅಯ್ಯೋ ಪಾಪ ನೋಡ, ಈಗ ಏನ್ ಮಾಡೋಣ ನೀವೇ ಹೇಳಿ. ರೆಡಿ, ಆಕ್ಷನ್.
ಅಯ್ಯೋ, ಕಣ್ಣಲ್ಲಿ ಜಿನಿ ಜಿನಿ ಅಂತ ನೀರ್ ಸುರಿತಿದೆ. ಪಾಪ ಪಾಪ. ಇವಾಗ ನೀವೇ ಹೇಳಿ ಏನ್ ಮಾಡ.
ಬೇಡ, ಸಮಾಧಾನ ಮಾಡ್ಕೋ. ರೆಡಿ, ಆಕ್ಷನ್. ಈಗ ಹೇಳು, ಅಕ್ಕ ಅಳ್ಬೇಡ ಸಮಾಧಾನ ಮಾಡ್ಕೋ. ಆಕ್ಷನ್. ಹೇಳು, ಅಕ್ಕ ಅಳ್ಬೇಡ ಸಮಾಧಾನ ಮಾಡ್ಕೋ. ವಾಯ್ಸ್ ಬರ್ಬೇಕು, ವಾಯ್ಸ್ ಬರ್ಬೇಕು. ಅಕ್ಕ ಅಳ್ಬೇಡ ಸಮಾಧಾನ ಮಾಡ್ಕೋ. ಆಕ್ಷನ್.
ಸಮಾಧಾನ ಮಾಡ್ಕೊ.
ಓಕೆ, ಸಮಾಧಾನ ಮಾಡ್ಕೋ. ಹಾ, ನೀವು ಆಕ್ಷನ್.
ನೀವು ನಮ್ಮನ್ನ ಕರ್ಕೊ ಬಂದಿದ್ದು
ಅಮ್ಮಂಗೆ ಹೇಳ್ತೀರಂತೆ,
ಅಮ್ಮಂಗೆ
ಪ್ಲೀಸ್ ನಿಮಗೆ ಕೈ ಮುಗಿತೀನಿ,
ಕೃಷ್ಣ, ನೀವು ಕೈ ಮುಗಿತೀನಿ.
ಅಮ್ಮಂಗೆ ಹೇಳ್ಬೇಡಿ.
ಅಮ್ಮಂಗೆ ಹೇಳ್ಬೇಡಿ.
ಅಷ್ಟು ಮಾತ್ರ ಹೇಳು. ಆಕ್ಷನ್. ಅಮ್ಮಂಗೆ ಹೇಳ್ಬೇಡಿ, ಅಮ್ಮಂಗೆ ಹೇಳ್ಬೇಡಿ. ಆಕ್ಷನ್.
ಅಮ್ಮಂಗೆ ಹೇಳ್ಬೇಡಿ.
ನಿಮ್ ಕಾಲಿಗೆ ಬೀಳ್ತೀನಿ. ಆಕ್ಷನ್. ನಿಮ್ ಕಾಲಿಗೆ ಬೀಳ್ತೀನಿ. ಆಕ್ಷನ್.
ನಿಮ್ ಕಾಲಿಗೆ ಬೀಳ್ತೀನಿ.
ಹಾ,
ಕಾಲಡಿ
ಅದೇ
ಕಾಲಡಿ ಏನೋ ಮಾಡ್ತಿದ್ದೆ
ಏ ಕಾಲಡಿ ಏನೋ ಮಾಡ್ತಿದ್ಯಾ? ಏ ಎದ್ದಳು ಎದ್ದಳು ಎತ್ತು ಎದ್ದಳು ಎದ್ದಳು ಎದ್ದಳು.
ನನ್ನ ನೋಡು, ಏನೋ ನೋಡ್ತಿದ್ಯಾ? ಮಾಡು.
ಆ ನೀವ್ ಹಿಡ್ಕೊ, ನೀನ್ ಇಟ್ಕೊಂಡ್ರೆ ನಮಗ್ ನೋವಾಗುತ್ತೆ.
ಅಲ್ಲೇ ಬೇಗ ಏನೋ ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ರೆ. ಯಾಕೆ ಅವನ್ ಮನೆಗೆಲ್ಲ ಹೋಗ್ಬೇಕು, ನಾನು ಮನೆಗೆ ಹೋಗ್ಬೇಕು.
ನೀನ್ ಇಟ್ಕೊಂಡ್ರೆ ನಾನು
ರೆಡಿ? ನೀನ್ ಇಟ್ಕೊಂಡ್ರೆ ನಮಗ್ ನೋವಾಗತ್ತೆ.
ನೀನ್ ಇಟ್ಕೊಂಡ್ರೆ ನಮಗ್ ನೋವಾಗುತ್ತೆ. ಬೇಕಂದ್ರೆ ಇವಳು ಇಟ್ಕೊಳ್ಳಿ ಅಲ್ವೇನ್ರೆ?
ಆ, ನೀನು
ಅದೇ ಮತ್ತೆ ತಪ್ಪು ಮಾಡ್ದವ್ರು ಕಾಲ್ ಹಿಡಿಲೇಬೇಕು. ನೀನ್ ಎದ್ದೇಳು.
ಅಂತ ಇದ್ದಲ್ಲ. ರೆಡಿ? ಅಲಿಯ ಮರಿಬೇಡ ಅಲಿಯ, ಮಗು ಅದು. ನಮ್ಮ ಅಕ್ಕ ಕಾಲ್ ಹಿಡಿಯಲ್ಲ. ಆಕ್ಷನ್.
ನಮ್ಮ ಅಕ್ಕ ಕಾಲಿಯಲ್ಲ.
ಅಕ್ಕ ತಪ್ಪು ಮಾಡಿಲ್ಲ,
ಅಕ್ಕ ತಪ್ಪು ಮಾಡಿಲ್ಲ.
ತಪ್ಪು ಮಾಡಿದ್ದು ನಾನು.
ತಪ್ಪು ಮಾಡಿದ್ದು ನಾನು.
ನಾನು ಬರ್ತೀನಿ ಅಂತ ಹಠ ಮಾಡಿದ್ದು.
ನಾನು ಬರ್ತೀನಿ ಅಂತ ಅರ್ಥ ಮಾಡಿತ್ತು.
ಕ್ಲಾಸ್.
ಸರಿನಾ? ಹಂಡ್ರೆಡ್ ರುಪೀಸ್ ಕೊಡು, ನಿನ್ನ ಹೆಸರು ಹೇಳ್ಕೊಂಡು ಚೆನ್ನಾಗಿ.
ಹಾ, ಇವಳು ಮಧ್ಯದಲ್ಲಿ ಬಾಯ್ ಹಾಕಿದ್ಲು. ರೆಡಿ ರೆಡಿ ರೆಡಿ, ನೋಡ್ತಾ ಇರಿ. ಆಕ್ಷನ್.
ಬೇರೆ ಸಾರಿ ಅಷ್ಟೇನಾ? ಸೆಕೆಂಡ್ ಏನಾದ್ರು ಹಂಡ್ರೆಡ್ ರುಪೀಸ್ ಕೊಡು.
ಹಾ, ಹಂಡ್ರೆಡ್ ರುಪೀಸ್ ಕೊಡು. ಆಕ್ಷನ್.
ಆ ಬೇರೆ ಸಾರಿ ಅಷ್ಟೇನಾ? ಹಂಡ್ರೆಡ್ ರುಪೀಸ್ ಕೊಡು, ನಿನ್ನ ಹೆಸರು ಹೇಳ್ಕೊಂಡು ಚೆನ್ನಾಗಿ ತಿಂದು ಎಂಜಾಯ್ ಮಾಡ್ತೀವಿ.
ಹಂಡ್ರೆಡ್ ರುಪೀಸ್ ಹಾಕಿನಿ.
ಓಕೆ ಓಕೆ,
ಹಂಡ್ರೆಡ್ ರುಪೀಸ್ ಕೊಟ್ಟು ಅಡ್ವಾನ್ಸ್ ಅಂತ ಕೊಡು.
ಅಯ್ಯ ಸಾಕು ಬಿಡೆ, ಹಂಡ್ರೆಡ್ ರುಪೀಸ್ ಕೊಡು ಸಾಕು.
ಏನದು ಹಂಡ್ರೆಡ್ ರುಪೀಸ್ ಕೊಡು ಅಂತ ಅಡ್ವಾನ್ಸ್ ಅಂತ ಕೊಡು? ಏನದು? ಏನ್ ಭಾಷೆ ಅದು? ಸದ್ಯಕ್ಕೆ ಹಂಡ್ರೆಡ್. ಸರಿ ಸರಿ, okay okay, hundred rupees advance ಅಂತ ಕೊಡು.
Okay okay hundred rupees advance ಅಂತ ಕೊಡು.
ಒಂದ್ ನನ್ನಿಂದನಾ?
ರೆಡಿ ರೆಡಿ. ಹಾ, ನೋಡ್ತಾ ಇರಿ ಇವ್ರನ್ನ ಫಸ್ಟ್. ಆಕ್ಷನ್.
ಅಕ್ಕ ಎಷ್ಟು
ನಿಮ್ಗೆಲ್ಲ ಒಳ್ಳೇದಾಗಲ್ಲ.
ನಿಮ್ಗೆಲ್ಲ ಒಳ್ಳೇದಾಗಲ್ಲ.
ಎಲ್ಲಿ ಇವ್ರಿಗೆ ಇವ್ರಿಗೆ ಬೈಯು, ನಿಮ್ಗೆಲ್ಲ ಒಳ್ಳೇದಾಗಲ್ಲ. ಆಕ್ಷನ್.
ನಿಮ್ಗೆಲ್ಲ ಒಳ್ಳೇದಾಗಲ್ಲ.
ನಮ್ಮ ಅಕ್ಕನ ಹೆದರ್ಸ್ತೀರಾ? ನಮ್ಮ ಅಕ್ಕನ ಹೆದರ್ಸ್ತೀರಾ?
ನಿಮ್ಮ ಅಕ್ಕನ ಎದುರಿಸ್ತೀರಾ?
ಅಕ್ಕ ಇವರಿಗೆ ದುಡ್ಡು ಕೊಡಬೇಡಿ. ಆಕ್ಷನ್.
ನಿಮ್ಗೆ ಮುಂದೆ ಕೊಡ್ಬೇಡಿ.
ಅಕ್ಕ ಹಂಗೆ, ಅಕ್ಕ ಇವ್ರಿಗೆ ದುಡ್ಡು ಕೊಡಬೇಡಿ. ಆಕ್ಷನ್.
ಅಕ್ಕ ಮುಂದೆ ಇವ್ರಿಗೆ ಕೊಡ್ಬೇಡಿ ದುಡ್ಡು.
ದುಡ್ಡು, ಅಕ್ಕ ಇವ್ರಿಗೆ ದುಡ್ಡು ಕೊಡಬೇಡಿ. ಆಕ್ಷನ್.
ಅಕ್ಕ ಇವ್ರಿಗೆ ದುಡ್ಡು
ಕೈ ಕಾಣ್ಲಿ ಸರ್ ಸ್ವಲ್ಪ. ರೆಡಿ, ಇನ್ನೊಂದ್ಸರಿ. ಅಕ್ಕ ಇವರಿಗೆ ದುಡ್ಡು ಕೊಡ್ಬೇಡಿ. ಆಕ್ಷನ್.
ಅಕ್ಕ ಇವಾಗ ದುಡ್ಡು ಕೊಡ್ಬೇಡಿ.
ಹೇಳಿದ್ರೆ ಹೇಳಿ, ಅಮ್ಮಂಗೆ ನಾನ್ ಹೇಳ್ತೀನಿ ಅಕ್ಕ, ಅಮ್ಮಂಗೆ ನಾನ್ ಹೇಳ್ತೀನಿ ಅಕ್ಕ,
ಅಮ್ಮಂಗೆ ನಾನೇ ಹೇಳ್ತೀನಿ ಅಕ್ಕ.
ನಾನೇ ಬಂದಿದ್ದು ಅಂತ,
ನಾನೇ ಬಂದಿದ್ದು ಅಂತ.
ನಾನೇ ಬಂದಿದ್ದು ಅಂತ.
ನಾನೇ ಬಂದಿದ್ದು ಅಂತ.
ಹೋಗಿ ಅಲ್ಲ ಇಲ್ಲಿಂದ,
ಆಗ ಇಲ್ಲಿಂದ.
ಹಿಂಗೆ ಹೋಗಿ ಅಲ್ಲ ಇಲ್ಲಿಂದ. ಆಕ್ಷನ್.
ವಾಕೆಯಮ್ಮ ಇಲ್ಲಿಂದ.
ಲಾಸ್ಟ್ ಒಂದು ನೋಡ್ತಾ ಇರಿ ಹಂಗೆ. ಆಕ್ಷನ್.
ನಿಮ್ಮಮ್ಮಂಗೆ ತೋರಿಸ್ತೇನೆ.
ಬಿಡಲ್ಲ ನಿಮ್ಮನ್ನ,
ಬಿಡಲ್ಲ ನಿಮ್ಮನ್ನ.
ಎಲ್ರ ನೋಡ್ಕೊಂಡು ಹೇಳು, ನಿಮ್ಮನ್ನೆಲ್ಲ ಬಿಡಲ್ಲ ನಾನು.
ನಿಮ್ಮನ್ನ ಬಿಡಲ್ಲ ನಾನು.
ರೆಡಿ, ಆಕ್ಷನ್.
ಬಿಡಲ್ಲ ನಿಮ್ಮನ್ನ.
ತಪ್ಪಾಯ್ತು, ಬೇಡ ಹೇಳ್ಬೇಡ, ಪ್ಲೀಸ್ ಹೇಳ್ಬೇಡ, ಪ್ಲೀಸ್ ಹೇಳ್ಬೇಡ, ಪ್ಲೀಸ್ ಹೇಳ್ಬೇಡ, ಪ್ಲೀಸ್ ಹೇಳ್ಬೇಡ, ಪ್ಲೀಸ್ ಹೇಳ್ಬೇಡ.
ಬಾರೆ ಹೋಗೋಣ ಅಂತ ಹೋಗ್ಬೇಕು. ನೀನೇ ಹೇಳು ಅನಿತಾ, ಅಥವಾ ಅಲ್ಲಿ ನಡ್ರಿ ಹೋಗೋಣ. ಹಾ, ನಿಮ್ಮನ್ನೇ ಬಿಡ ಓಡೋಗ್ತಿದ್ದಾರೆ. ಆಕ್ಷನ್.
ಆಹಾಹಾ.